ಏ ವರ್ಷ.
ಹಾ ರೀ ಅಮ್ಮ.
ಅರಿಬೆಲ್ಲ ಕಲರ್ ಆಗೈತೆ. ಬಟ್ಟೆ ತೊಳಿಬೇಕಾದ್ರೆ ನಿನ್ ಲಕ್ಷ್ಯ ಎಲ್ಲಿರ್ತೈತಿ?
ಹೋಗ್ಲಿ ಬಿಡು ಮಮ್ಮಿ, ಅಷ್ಟಕ್ಕೊಂದ್ ಬಟ್ಟೆ ತೊಳಿಬೇಕಾರ ಆಗಿರ್ಬೇಕ.
ಹ್ಮ್.
ಏನಾಯ್ತ? ಯಾಕ್ ಸಪ್ಪಗದಿ?
ಸಾಕ್ ಸಾಕಾಗೈತ್ ನಂಗ್ ದಿನ ಒಂದಕ್ಕೂ ಕೇಳ್ ಕೇಳಿ. ಇನ್ ನಿಮ್ಮ ಅಮ್ಮನ್ ಜೊತೆ ನಂಗ್ ಇರಕ್ ಆಗುದಿಲ್ಲ.
ಒಂದ್ ಮಾತ್ ಕೇಳಿ, ಮದ್ವಿಕಿನ ಮೊದಲ ನಿಮ್ ಮನ್ಯಾಗ ನಿಮ್ಮಮ್ಮ ನಿಂಗ್ ಬೈತಿದ್ರೋ ಇಲ್ಲೋ?
ಹಾ, ಬೈತಿದ್ಲು ತಪ್ಪ ಮಾಡ್ದಾಗ.
ಇವತ್ ನಮ್ಮ ಅಮ್ಮ ಅಂದಾಗ ಬೇಜಾರ್ ಮಾಡ್ಕೊಂಡಷ್ಟ ಅವಾಗ ನಿಂಗ್ ಬೇಜಾರ್ ಆಗ್ತಿದ್ದಿದ್ದಿಲ್ಲೇನೋ?
ಯಾರ್ ಹೇಳಿದ್ರು ಬೇಜಾರ್ ಆಗ್ತಿರ್ಲಿಲ್ಲ ಅಂತಂದ? ಬೇಜಾರ್ ಆಗ್ತಿತ್ತು. ಎರಡೆರಡ್ ದಿನ ಆಕಿನ್ ಜೊತೆ ಮಾತಾಡ್ತಿರ್ಲಿಲ್ಲ, ಊಟನೂ ಮಾಡ್ತಿರ್ಲಿಲ್ಲ. ಆಕಿನ್ ಪ್ರೀತಿ ಸಿಟ್ಟು ನನಗ್ ರೂಢಿ ಆಗಿತ್ತು. ಆದ್ರೆ ಗಂಡನ್ ಮನಿಗ್ ಬಂದ್ಮೇಲೆ ನಿಮ್ಮ ಅಮ್ಮನ್ ಜೊತೆ ಹೊಂದ್ಕೊಳಕ್ ನಂಗ್ ಟೈಮ್ ಬೇಕಲ್ಲ.
ನೀ ಹೇಳೋದ್ ಖರೆ ಐತಿ, ಆದ್ರ ಗಂಡನ್ ಮನಿ ಗಂಡನ್ ಮನಿ ಅಂತ ಅನ್ಕೋತಿದ್ದೆ ಅಂದ್ರ ನಿನ್ ಮನಿ ಅಂತ ಯಾವಾಗ ಅನ್ಕೊಳಕ್ಕಿ?
ನಿನ್ನೆ ನಾನ್ ಸ್ವಲ್ಪ ಲೇಟ್ ಆಗಿದ್ರ ಇದು ನಿನ್ ತವ್ರ ಮನಿ ಅಲ್ಲ ಗಂಡನ್ ಮನಿ ಅಂತಂದ್ರು. ಹೊರಗ್ ಹೋದ್ರ ಬಂದ್ರ ಕುಂತ್ರ ನಿಂತ್ರ ಇದು ನಿನ್ ತವ್ರ ಮನಿ ಅಲ್ಲ ಗಂಡನ್ ಮನಿ ಅಂತಂತಾರ. ನನ್ ಮನಿ ಅಂತ ನಾ ಹೆಂಗ್ ಅನ್ಕೊಳ್ಳಿ?
ನೋಡ್ ವರ್ಷ, ನಮ್ಮಮ್ಮ ಹೇಳಿದ್ದೆಲ್ಲ ಕರೆಕ್ಟ್ ಇರದೇ ಇರ್ಬೋದು, ಹಂಗಂತ ನಾ ಅವ್ರನ್ನ ಬಿಟ್ಟಿರಕ್ ಆಗುದಿಲ್ಲಲ್ಲ. ನೀವಿಬ್ರು ನನ್ನ ಎರಡ್ ಕಣ್ಣುಗಳಿದ್ದಂಗ. ಅವ್ರ ನನ್ ಬೆನ್ನೆಲುಬಾಗಿದ್ರ ನೀ ನನ್ ಜೊತೆಯಾಗಿರ್ಬೇಕ. ನಾ ಇರುದಿಲ್ಲ ಅಂತ ಹೇಳಿ ನನ್ ಬಿಟ್ಟು ಹೋಗುದಲ್ಲ.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ. ದೇವರ ಮುಂದೆ ಬೇಡುವೆ.